ನೋಡಿ ವೀಕ್ಷಕರೇ, ಮೂರನೇ ತಾರೀಕು ಭಾನುವಾರ ಭಾನು ಸಪ್ತಮಿ ಇದೆ. ಭಾನು ಸಪ್ತಮಿ ದಿನ ಬೆಳಗ್ಗೆನೇ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸೂರ್ಯದೇವನಿಗೆ ತಾಮ್ರದ ಚಂಬಿನಲ್ಲಿ ಅರ್ಘ್ಯ ಕೊಡುವುದರಿಂದ ನಿಮಗೆ ಸಕಲ ರೋಗ ನಿವಾರಣೆ ಆಗತ್ತೆ. ಮತ್ತು ಯಾರ್ಯಾರಿಗೆ ಯಾವ ಕೆಲಸನೂ ಆಗಿಲ್ಲ ಅಂಥವರಿಗೆ ಎಲ್ಲ ಕೆಲಸ ಕೈಗೂಡುತ್ತೆ. ನೋಡಿ, ಸೂರ್ಯ ಸೂರ್ಯ ಏನಾದರೂ ಜಾತಕದಲ್ಲಿ ಚೆನ್ನಾಗಿಲ್ಲ, ಸೂರ್ಯ ಚೆನ್ನಾಗಿಲ್ಲ ಅಂದರೆ ಅಂಥವ್ರು ಏನು ಮಾಡಬೇಕು, ಈ ಭಾನು ಸಪ್ತಮಿ ದಿನ ವ್ರತ ಆಚರಣೆ ಮಾಡಬೇಕು. ಭಾನು ಸಪ್ತಮಿ ದಿನ ವ್ರತ ಆಚರಣೆ ಮಾಡೋದರಿಂದ ಅಂಥವರಿಗೆ ಸೂರ್ಯ ಕುಂಡಲಿಯಲ್ಲಿ ತುಂಬ ಸ್ಟ್ರಾಂಗಾಗಿರುತ್ತೆ. ಅಂದರೆ ನಿಮಗೆ ಎಲ್ಲ ಒಳ್ಳೆಯದನ್ನು ಮಾಡುತ್ತೆ. ಸೂರ್ಯದೇವನಿಗೆ ಅರ್ಘ್ಯ ಕೊಡಬೇಕು ಭಾನು ಸಪ್ತಮಿ ದಿನ, ಮತ್ತು ಫಲಹಾರವನ್ನೇ ತಿನ್ನಬೇಕು. ಯಾರೂ ನಾನ್ ವೆಜ್ಜನ್ನು ತಿನ್ನಬಾರ್ದು ಭಾನು ಸಪ್ತಮಿ ದಿನ. ಅಂದರೆ ವೆಜ್ ಮಾತ್ರ ಊಟ ಮಾಡಬೇಕು. ತರಕಾರಿ ಹಾಗೂ ಹಣ್ಣು, ಹಂಪಲು, ಹಾಲು ಈ ರೀತಿ ಸೇವನೆ ಮಾಡಬೇಕು. ಅವತ್ತಿನ ದಿನ ವ್ರತ ಆಚರಣೆಯಲ್ಲೇ ಇರಬೇಕು. ಮತ್ತು ಯಾರ್ಯಾರಿಗೆ ಸೂರ್ಯ ಚೆನ್ನಾಗಿರೋದಿಲ್ಲ ಜಾತಕದಲ್ಲಿ ಅಂಥವರಿಗೆ ನೋಡಿ ಹೃದಯ ರೋಗ, ಸ್ಕಿನ್ ಕಾಯಿಲೆ ಬರುತ್ತೆ. ಮತ್ತು ಮೂಳೆಗಳ ರೋಗ, ಅಂದರೆ ಮೂಳೆಗಳಿಗೆ ಯಾವಾಗಲೂ ಮೂಳೆ ನೋವೋದು, ಮಂಡಿ ನೋವೋದು, ಕಾಲು ನೋವೋದು, ಈ ರೀತಿಯಾದಂಥ ಕಾಯಿಲೆಗಳು ಬರುತ್ತೆ. ಅದರಿಂದ ಭಾನು ಸಪ್ತಮಿಯ ದಿನ ಪ್ರತಿಯೊಬ್ಬರು ವ್ರತನ ಆಚರಣೆ ಮಾಡಿ ನಿಮಗೆ ರೋಗ ನಿವಾರಣೆ ಆಗುತ್ತೆ, ಮೂಳೆಗಳೆಲ್ಲ ಚೆನ್ನಾಗಾಗುತ್ತೆ, ಮೂಳೆ ಕಾಯಿಲೆ ಬರೋದಿಲ್ಲ, ಹೃದಯ ರೋಗ ಬರೋದಿಲ್ಲ. ಈ ರೀತಿ ಅರ್ಘ್ಯ ಕೊಡಬೇಕು. ಅಂದರೆ ತಾಮ್ರ ಚಂಬಲ್ಲಿ ನೀವು ಕೆಂಪು ಹೂಗಳನ್ನು ಹಾಕಿ ಅರ್ಘ್ಯ ಕೊಡಬೇಕು, ಸ್ವಲ್ಪ ಅಕ್ಷತೆ ಹಾಕಬೇಕು. ಅರ್ಘ್ಯ ಕೊಡುವಾಗ ನೀವು ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹೆ ತನ್ನೋ ಸೂರ್ಯದೇವ ಪ್ರಚೋದಯಾತ್. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ. ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹೆ ತನ್ನೋ ಸೂರ್ಯದೇವ ಪ್ರಚೋದಯಾತ್. ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹೆ ತನ್ನೋ ಸೂರ್ಯದೇವ ಪ್ರಚೋದಯಾತ್ ಅಂತ ನೀವು ದೇವರಿಗೆ ಅಂದರೆ ಸೂರ್ಯದೇವನಿಗೆ ಬೇಗ ಎದ್ದು ಸ್ನಾನ ಮಾಡಿ ಶುಚೀಭೂತರಾಗಿ ಬೆಳಗ್ಗೆನೆ ಸೂರ್ಯ ಹುಟ್ಟೋಕ್ಕೆ ಮುಂಚೆ ನೀವು ಎದ್ದು ನೀವು ಈ ಸ್ನಾನ ಮಾಡಿ ಈ ಒಂದು ಮಂತ್ರ ಹೇಳ್ತಾ ಅರ್ಘ್ಯ ಬಿಡಬೇಕು. ಸೂರ್ಯದೇವನ ಮೇಲಿಂದ ನಿಮಗೆ ಸೂರ್ಯ ಕಾಣಿಸ್ಬೇಕು, ಅದ್ರ ಮೇಲಿಂದ ನೀವು ಅರ್ಘ್ಯ ಸೂರ್ಯದೇವನಿಗೆ ಕೊಡೋದ್ರಿಂದ ನಿಮ್ಮ ಎಲ್ಲ ಆರೋಗ್ಯ, ಮನೋಕಾಮನೆ, ಆಯುರ ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ. ಮತ್ತು ಸೂರ್ಯದೇವನಿಗೆ ನೀವು ಸೂರ್ಯ ನಮಸ್ಕಾರಗಳನ್ನ ಮಾಡಬೇಕು. ಸೂರ್ಯ ನಮಸ್ಕಾರ ನಿಮಗೆಲ್ಲ ಬರುತ್ತೆ ಅಂದ್ಕೊಂಡಿದ್ದೀನಿ. ಯಾರಿಗೆ ಸೂರ್ಯ ನಮಸ್ಕಾರ ಮಾಡೋದಕ್ಕೆ ಬರೋದಿಲ್ಲ ಅಂಥವರು ನೀವು ನಾರ್ಮಲ್ ನಮಸ್ಕಾರ ಮಾಡ್ಬೋದು. ಅಂದರೆ ನೀವು ಒಂದು ಕಾಲನ್ನು ಇನ್ನೊಂದು ಕಾಲ ಮೇಲೆ ಇಟ್ಕೊಬೇಕು. ಅಂದರೆ ಆ ಸೂರ್ಯ ನಮಸ್ಕಾರ ಅಂತ ನೋಡಿ ನಿಮಗೆ ಗೂಗಲಲ್ಲಿ ಹೋಗಿ ಸಿಗುತ್ತೆ. ಕಾಲ ಮೇಲೆ ಕಾಲು, ಒಂದು ಕಾಲು ಎತ್ತಿ ಇಟ್ಕೋಬೇಕು ನಿಂತ್ಕೊಂಡು. ಕೈ ಎರಡು ನಿಮ್ಮ ತಲೆಯ ಮೇಲೆ ನಮಸ್ಕಾರ ಬರೋ ಥರ ನೀವು ಮಾಡಬೇಕು. ಒಂದು ಮಾಡ್ಬೋದು, ಐದು ಮಾಡ್ಬೋದು, ಇಲ್ಲ ಅಂದರೆ ಏಳು ನಮಸ್ಕಾರ ಮಾಡ್ಬೋದು, ಇಲ್ಲ ಮೂರು ಮಾಡ್ಬೋದು. ಈ ಥರ ಸೂರ್ಯ ನಮಸ್ಕಾರವನ್ನು ಒಂದೊಂದು ನಮಸ್ಕಾರಕ್ಕೂ ನೀವು ಒಂದೊಂದು ಸಾರಿ ಮಂತ್ರ ಹೇಳಬೇಕು. ಆಮೇಲೆ ಸೂರ್ಯ ದೇವರ ಮಂತ್ರ ಖಗಾಯ ನಮಃ, ಭಾನುವೇ ನಮಃ, ಆದಿತ್ಯಾಯ ನಮಃ, ದಿವಾಕರಾಯ ನಮಃ, ಸೂರ್ಯಾಯ ನಮಃ ಅಂತ ನೀವು ಒಂದೊಂದು ನಾಮಗಳನ್ನ ಹೇಳುತ್ತಾ ಸೂರ್ಯದೇವನಿಗೆ ಅರ್ಘ್ಯ ಬಿಡಬೇಕು. ನೀವು ಅಡುಗೆ ಅರ್ಘ್ಯ ಬಿಡುವಾಗ ನೀವು ಹೇಳಬೇಕು. ಕೆಂಪು ಹೂನ ಹಾಕಿ ಚಂಬಿನಲ್ಲಿ, ತಾಮ್ರದ ಚಂಬಿನಲ್ಲಿ ನೀವು ಅರ್ಘ್ಯ ಬಿಡುವಾಗ ಹೇಳಿ, ನಮಸ್ಕಾರ ಮಾಡಬೇಕಾದ್ರೆ ಹೇಳಿ, ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ನೋಡಿ. ಸೂರ್ಯದೇವನಿಂದ ನಮಗೆ ಏನು ಬೆನಿಫಿಟ್ ಸಿಗುತ್ತೆ ಅಂದರೆ ಪ್ರತಿಯೊಂದು ಬೆನಿಫಿಟ್ಟು ಸಿಗುತ್ತೆ. ಸೂರ್ಯದೇವನಿಗೆ ನಮಸ್ಕಾರ ಮಾಡೋದ್ರಿಂದ, ಅರ್ಘ್ಯ ಬಿಡೋದ್ರಿಂದ ಆರೋಗ್ಯವಂತರಾಗ್ತೀವಿ ನಾವು. ಪ್ರತಿದಿನ ಅರ್ಘ್ಯ ಬಿಡೋದ್ರಿಂದ ಇನ್ನೂ ಆರೋಗ್ಯವಂತರಾಗ್ತೀವಿ. ಯಾವುದೇ ರೋಗ ನಮ್ಮ ಹತ್ರನೂ ಸುಳಿಯೋದಿಲ್ಲ. ಮತ್ತು ಸೂರ್ಯದೇವನಿಗೆ ಅರ್ಘ್ಯ ಬಿಟ್ಟು ನಮಸ್ಕಾರ ಮಾಡಿ. ಸೂರ್ಯದೇವನಿಗೆ ಅರ್ಘ್ಯ ಬಿಡೋದ್ರಿಂದ ನಿಮಗೆ ವಿಟಮಿನ್ ಡಿ ನಿಮ್ಮ ಮೈಯಲ್ಲಿ ಹೆಚ್ಚಾಗುತ್ತೆ. ಸೂರ್ಯನ ಕಾಯಿಸೋದ್ರಿಂದ, ಬೆಳಗಿನ ಫಸ್ಟ್ ಬರುವಂಥ ಸೂರ್ಯನಿಗೆ ನೀವು ಮೈ ಒಡ್ಡೋದ್ರಿಂದ, ನಿಮ್ಮ ತಲೆ ಒಡ್ಡೋದ್ರಿಂದ ನಿಮಗೆ ಮೈಯಲ್ಲಿ ಯಥೇಚ್ಛವಾಗಿ ವಿಟಮಿನ್ ಡಿ ಇದಾಗುತ್ತೆ. ಪ್ರಾ ಪ್ಯಾನ್ಕ್ರಿಯಸ್ ನಿಮಗೆ ವರ್ಕ್ ಆಗುತ್ತೆ, ಪ್ಯಾನ್ಕ್ರಿಯಸ್ಸು ಪ್ಯೂರ್ ಆಗುತ್ತೆ. ಅಂದರೆ ಅದು ಎನರ್ಜಿ ತಗೊಳತ್ತೆ. ಸೂರ್ಯದೇವನ ಒಂದು ಎನರ್ಜಿ ನಮ್ಮ ಸ್ಕಿನ್ ಮೇಲೆ ಬಿದ್ದಂತೆಯೇ ಅದು ಅದಕ್ಕೆ ಹೇಗೆ ಗೊತ್ತಾಗುತ್ತೆ ನೋಡಿ. ಇದು ಸೈಂಟಿಫಿಕ್ಕಾಗಿ ಹೇಳ್ತಾ ಇರುವಂಥದ್ದು ನಾನು. ಸೂರ್ಯದೇವನ ಒಂದು ಕಿರಣ ನಮ್ಮ ಮೈಯಲ್ಲಿ ಬೀಳ್ತಾ ಇದ್ದಂಗೆ ನಮ್ಮ ಮೈ ಚೈತನ್ಯಗೊಳ್ಳುತ್ತೆ, ಪ್ಯಾನ್ಕ್ರಿಯಸ್ ಮತ್ತು ಲಿವರ್ ಎಲ್ಲ ಚೈತನ್ಯಗೊಳ್ಳುತ್ತೆ. ಅದರಿಂದ ಸೂರ್ಯದೇವನಿಗೆ ಯಾವಾಗಲೂ ನೀವು ನಮನ ಮಾಡುತ್ತಾ, ಅರ್ಘ್ಯ ಬಿಡುತ್ತಾ, ಸೂರ್ಯದೇವನಿಗೆ ಯಾವಾಗಲೂ ನೀವು ಒಂದು ಹಾಫ್ ಆನ್ ಅವರ್, ಒಂದು ಅರ್ಧ ಗಂಟೆಯಷ್ಟು ನೀವು ಸೂರ್ಯನಿಗೆ ಬಿಸಿಲು ಕಾಯಿಸಿ. ಬಿಸಿಲು ಕಾಯಿಸೋದ್ರಿಂದ ಕೂಡ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸೂರ್ಯನ ಅನುಗ್ರಹ ಅಪಾರವಾದದ್ದು ನಮಗೆ. ನಿಜವಾಗಲೂ ಎಲ್ಲ ಗ್ರಹದಲ್ಲೂ ಕಾಣುವಂಥದ್ದು ಸೂರ್ಯ ಮತ್ತು ಚಂದ್ರ. ನಿಜವಾಗ್ಲೂ ಬರುವಂಥದ್ದು ನಮ್ಮ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣುವಂಥದ್ದು ಸೂರ್ಯದೇವ ಹಾಗೂ ಚಂದ್ರದೇವ. ಅದರಿಂದ ನಮಗೆ ಅದರಿಂದ ಬೆನಿಫಿಟ್ ನಮಗೆ ತುಂಬ ಸಿಗುತ್ತೆ ಸೂರ್ಯದೇವನಿಂದ.
ಯಾವುದೇ ರೋಗ ರುಜಿನ ಏನೂ ಬರೋದಿಲ್ಲ ನೋಡಿ. ಮತ್ತು ನಮ್ಮ ಬ್ರೈನ್ ಶಾರ್ಪ್ ಆಗುತ್ತೆ, ಮೆಮೊರಿ ಪವರ್ ಹೆಚ್ಚುತ್ತೆ. ಸೂರ್ಯದೇವನಿಗೆ ನಾವು ಅರ್ಘ್ಯ ಬಿಡೋದ್ರಿಂದ ಮೆಮೊರಿ ಹೆಚ್ಚುತ್ತೆ, ಶುಗರ್ ನಾರ್ಮಲ್ ಆಗುತ್ತೆ, ಬಿ ಪಿ ನಾರ್ಮಲ್ ಆಗುತ್ತೆ. ಹೀಗೆ ಮೈಯೆಲ್ಲ ನಮಗೆ ಚೈತನ್ಯಗೊಳ್ಳುತ್ತೆ. ಅದರಿಂದ ನೀವು ಹರಕೆ ಬಿಡ್ತಾ ಸೂರ್ಯ ನಮಸ್ಕಾರ ಮಾಡ್ತಾ ಎಲ್ಲನೂ ನೀವು ಪಡ್ಕೊಳ್ಳಿ. ಸೂರ್ಯದೇವನಿಂದ ಬರುವಂಥ ಪ್ರತಿಯೊಂದು ಬೆನಿಫಿಟ್ಸೇ ಅದನ್ನೆಲ್ಲ ನೀವು ಪಡ್ಕೊಳ್ಳಿ. ನಿಮಗೆಲ್ಲ ಒಳ್ಳೆಯದಾಗಲಿ ವೀಕ್ಷಕರೇ. ನಾಳೆ ಭಾನು ಸಪ್ತಮಿ ಇದೆ. ನಾನು ಹೇಳಿರೋ ಹಾಗೆ ನೀವೆಲ್ಲ ಆಚರಣೆ ಮಾಡಿ, ಸೂರ್ಯದೇವನಿಗೆ ಪೂಜೆ ಮಾಡಿ ಅರ್ಘ್ಯ ಬಿಡಿ. ಅರ್ಘ ಅರ್ಘ್ಯ ಪ್ರಿಯ, ನಮಸ್ಕಾರ ಪ್ರಿಯ ಸೂರ್ಯದೇವ ಮತ್ತು ಹೇಳ್ತಾ ನಾನು ಮುಗಿಸ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.